Hi hello welcome back my YouTube channel friend. ನಾನಿವತ್ತಿನ ವೀಡಿಯೋದಲ್ಲಿ ಫ್ರೆಂಡ್ ನಿಮಗೆ ನಾನಿವತ್ತು one K G mutton sambar ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಂಡ್ ತನಕ ನೋಡಿ ಫ್ರೆಂಡ್. ಫ್ರೆಂಡ್ ಮೊದಲಿಗೆ ಫ್ರೆಂಡ್ ಹಸಿ ಮಸಾಲೆ ಅಂತಾರೆ ಫ್ರೆಂಡ್, ಅದನ್ನು ರುಬ್ಕೊಳ್ಳೋಣ ಫ್ರೆಂಡ್. ಇಲ್ಲಿ ನಾನು ಫ್ರೆಂಡ್ ಕೊತ್ತಂಬರಿ ಸೊಪ್ಪು, ಶುಂಠಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಇಷ್ಟನ್ನು ಹಾಕ್ಕೊಂಡು ಫ್ರೆಂಡ್ ನಾವಿಲ್ಲಿ ಇದನ್ನು ಫೈನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು ಫ್ರೆಂಡ್. ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡು ಫ್ರೆಂಡ್, ನಂತರ ಫ್ರೆಂಡ್ ಇಲ್ಲಿ ಇದಕ್ಕೆ ನಾನು ಇನ್ನೊಂದು ಖಾರನ ರುಬ್ತೀನಿ ಫ್ರೆಂಡ್. ಅದು ಫ್ರೆಂಡ್ ಖಾರದ ಮಸಾಲೆ ಅಂತಾರೆ ಫ್ರೆಂಡ್. ಇದು ಹಸಿ ಮಸಾಲೆ, ಅದು ಖಾರ ಪುಡಿ ಹಾಕ್ತೀವಲ್ವ, ಸೊ ಅದು ಆ ಥರ ಮಸಾಲೆ ಇನ್ನೊಂದು ರುಬ್ಕೋಬೇಕು. ಸೊ ಇದು ರುಬ್ಬಿದ ನಂತರ ಫ್ರೆಂಡ್ ನಾನಿಲ್ಲಿ ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಅದನ್ನು ರುಬ್ಕೋತೀನಿ ಇನ್ನೊಂದು ಖಾರನ ಫ್ರೆಂಡ್. ಎಲ್ಲ ಕಡೆಯೂ ಇದೇ ಥರ ಮಾಡೋದು, ಎರಡು ಥರ ಖಾರನ ರುಬ್ಬಿ ಚಿಕನ್ ಮಟನ್ ಸಾಂಬಾರು ಮಾಡ್ತಾರೆ ಫ್ರೆಂಡ್. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್, ಏನಿಲ್ಲ. ಸೊ ನೆಕ್ಸ್ಟ್ ಫ್ರೆಂಡ್ ಈ ಥರ ರುಬ್ಕೊಂಡ ನಂತರ ಫ್ರೆಂಡ್ ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ನೀವು ಕುಕ್ಕರ್ನಲ್ಲಿ ಮಾಡ್ಕೊಳ್ಳೋದ್ರಿಂದ ವಿಸಲ್ ಕೂಗ್ಸಿದ್ರೆ ಫ್ರೆಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿ ಬೆಂದಿರುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಫ್ರೆಂಡ್ ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಹಸಿ ಮಸಾಲೆ ಏನಿರುತ್ತೆ ನಾನು ರುಬ್ಕೊಂಡೆ ತೋರಿಸೋದ್ನಲ್ಲ, ಸೊ ಅದನ್ನು ಫ್ರೆಂಡ್ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್. ಅಂದರೆ ಅದು ಯಾಕೆ ಹುರ್ಕೋಬೇಕು ಹಸಿ ಮಸಾಲೆನ ಅಂದರೆ ಫ್ರೆಂಡ್, ಅದರಲ್ಲಿರುವಂತಹ ಫ್ಲೇವರ್ ಗಮ್ ಅಂತ ಇರಬೇಕು, ಅಷ್ಟು ತನಕ ಹುರ್ಕೊಳ್ಳಿ ಫ್ರೆಂಡ್. ಯಾಕೆ ಅಂದರೆ ಫ್ರೆಂಡ್ ಇದನ್ನು ಯಾವುದನ್ನು ನಾವು ಹುರ್ದು ಮಾಡಿರಲ್ಲ ಅಲ್ವಾ, ಹಸಿರು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ ಈ ಥರ ಚೆನ್ನಾಗಿ ಕುದಿಬೇಕು ಫ್ರೆಂಡ್. ಕುದಿಯೋ ತನಕ ಬೇಯಿಸ್ಕೊಳ್ಳಿ. ನಂತರ ನಾನಿಲ್ಲಿ ಒನ್ ಕೆ ಜಿ ಮಟನ್ನ ಫ್ರೆಂಡ್ ಚೆನ್ನಾಗಿ ಅಲ್ಲಿ ಕಟ್ ಮಾಡಿಸ್ಕೊಂಡು ಬಂದಿದ್ದರು, ಆದರೆ ನಾನು ಕೂಡ ಇಲ್ಲಿ ಸಣ್ಣ ಸಣ್ಣದಾಗಿ ಮತ್ತೆ ನಾನು ಕಟ್ ಮಾಡಿಕೊಂಡು ಫ್ರೆಂಡ್ ನಂತರ ಅದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು ಫ್ರೆಂಡ್. ತೊಳೆದ್ರೆ ಸಾಂಬಾರು ರುಚಿ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳ್ಕೊಬಿಟ್ಟು ಫ್ರೆಂಡ್ ಅದನ್ನು ಇಲ್ಲಿ ಹಸಿ ಮಸಾಲೆಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿದ ನಂತರ ಫ್ರೆಂಡ್ ಅದಕ್ಕೆ ನೀವು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಬೇಕು friend. Chicken mutton sambar complete ಆಗಬೇಕು ಅಂದರೆ ಅದಕ್ಕೆ ನೀವು ಅರಿಶಿನ ಪುಡಿನ ಆ್ಯಡ್ ಮಾಡಿ ಮಾಡಿದ್ರೆ ಅದರಲ್ಲಿರುವಂಥ ಹಸಿ ಸ್ಮೆಲ್ ಹೋದರೆ ಫ್ರೆಂಡ್ ಸಾಂಬಾರು ಚೆನ್ನಾಗಿರುತ್ತೆ. ಅದು ಬೇಯ್ತಾ ಇರಲಿ ಫ್ರೆಂಡ್, ಲಿಡ್ಡೇನು ಕ್ಲೋಸ್ ಮಾಡಿಲ್ಲ, ಬೇಯ್ತಾ ಇರಲಿ, ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಮಟನಲ್ಲಿ. ನಾನು ಅಲ್ಲಿ ತನಕ ಇಲ್ಲಿ ಇನ್ನೊಂದು ಖಾರನ ರುಬ್ಕೋತೀನಿ ಬನ್ನಿ. ಅದೇ ಮಿಕ್ಸರ್ ಜಾರ್ನಲ್ಲಿ ನಾವು ಫಸ್ಟ್ ಏನು ಖಾರನ ಹಸಿ ಮಸಾಲೆ ರುಬ್ಬಿದ್ವೋ ಅದೇ ಮಿಕ್ಸರ್ ಜಾರ್ನಲ್ಲಿ ನಾನಿಲ್ಲಿ ಫ್ರೆಂಡ್ ಕಾಯಿ ಮತ್ತು ಒಂದು ಟೊಮೊಟೊನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಸೊ ನೀವು ಬೇಕಿದ್ದರೆ ಸಾಂಬಾರು ತಿಕ್ನೆಸ್ ಇನ್ನೂ ಗಟ್ಟಿಯಾಗಿರಬೇಕು ಅಂದರೆ ಫ್ರೆಂಡ್ ನೀವು ಬೇಕಿದ್ದರೆ ಇಲ್ಲಿ ಎರಡು ಚಮಚ ಕಡಲೆ ಹಾಕ್ಕೋಬಹುದು ಫ್ರೆಂಡ್. ನಾನಿಲ್ಲಿ ಕಡಲೆನ ಸ್ಕಿಪ್ ಮಾಡಿದ್ದೀನಿ, ಕಾಯಿ ಹಾಕಿರೋದ್ರಿಂದ ಕಾಯಿನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಹಾಕ್ಕೊಂಡಾಯಿತು ಫ್ರೆಂಡ್. ಇಲ್ಲಿ ನಾನು ಚಕ್ಕೆ, ಲವಂಗ, ಮೆಣಸು ಇಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್. ರುಬ್ಬಿದ ನಂತರ ಫ್ರೆಂಡ್ ಅಲ್ಲಿ ಬೇಯ್ತಾ ಇದೆ ಹಸಿ ಮಸಾಲೆ. ಒಬ್ಬೊಬ್ಬರು ಫ್ರೆಂಡ್ ಹಸಿ ಮಸಾಲೆಗೂ ಕೂಡ ಲಿಡ್ ಕ್ಲೋಸ್ ಮಾಡಿ ನಾಲ್ಕು ವಿಸಲ್ ಕೂಗಿಸ್ತಾರೆ. ಹಂಗೆ ಮಾಡ್ಕೋಬೇಡಿ ಫ್ರೆಂಡ್. ಹಸಿ ಮಸಾಲೆಯಲ್ಲಿ ಬೇಯ್ತಾ ಇರಲಿ, ಒಂದು ಹತ್ತು ಇಪ್ಪತ್ತು ನಿಮಿಷನಾದರೂ ಬೇಯಿಸ್ಕೋಬೇಕು ಫ್ರೆಂಡ್ ಫಸ್ಟು. ಈ ಥರ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಫ್ರೆಂಡ್. ಅದಕ್ಕೆ ಫ್ರೆಂಡ್ ನಾವು ಈಗೇನು ಖಾರ ಮಸಾಲೆ ರುಬ್ಕೊಂಡ್ವೋ ಅದನ್ನು ಆ್ಯಡ್ ಮಾಡಿಕೊಂಡು ಅದೇ ಮಿಕ್ಸರ್ ಜಾರ್ನಲ್ಲಿ ಫ್ರೆಂಡ್ ನಾನು ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ನಿಮಗೆ ಗೊತ್ತಿರುತ್ತೆ ಒಂದು ಕೆ ಜಿಗೆ ಇಷ್ಟು ಸಾಂಬಾರು ನೀರು ಹಾಕಬೇಕು ಅಂತ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಆ ಕ್ವಾಂಟಿಟೀಲಿ ನೀವು ಸಾಂಬಾರನ್ನ ಮಾಡ್ಕೊಳ್ಳಿ. ಸೊ ಗಟ್ಟಿಯಾಗೂ ಮಾಡ್ಕೊಳ್ಳಿ ಫ್ರೆಂಡ್, ಚೆನ್ನಾಗಿರುತ್ತೆ ಸಾಂಬಾರು. ನೀವೇನೇ ಸಾಂಬಾರು ಮಾಡಿದ್ರೂ ಫ್ರೆಂಡ್ ಗಟ್ಟಿಯಾಗಿ ಮಾಡಿದರೆ ಅದಕ್ಕೊಂದು ರುಚಿ ಇರುತ್ತೆ ಫ್ರೆಂಡ್. ಸೊ ನಮಗೆ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಲಿಡ್ನ ಕ್ಲೋಸ್ ಮಾಡಿ ಫ್ರೆಂಡ್. ನಾನಿಲ್ಲಿ ಮಟನ್ ಬೇಯಿಸ್ತಾ ಇರೋದಕ್ಕೆ ನಾನು ಒಂದು ಐದಾರು ವಿಸಲ್ ಆದರೂ ಕೂಗ್ಸಿದ್ದೀನಿ ಫ್ರೆಂಡ್. ಯಾಕೆ ಅಂದರೆ ಫ್ರೆಂಡ್ ನಮ್ಮ ಮನೇಲಿ ಮಕ್ಕಳಿದ್ದಾರೆ, ಸೊ ಅವ್ರಿಗೆ ಮೆತ್ತ ಮೆತ್ತಗಿರ್ಬೇಕಲ್ವ, ಅದಕ್ಕೆ ನಾನು ವಿಸಲ್ ಕೂಗಿಸ್ಕೊಂಡೆ ಫ್ರೆಂಡ್. ಈಗ ಫ್ರೆಂಡ್ ರೆಡಿ ಆಗಿದೆ ಮಟನ್ ಸಾಂಬಾರು. ನಾನು ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆಗಾದರೂ ಸರ್ವ್ ಮಾಡಿ, ಚಪಾತಿ ಜೊತೆ, ಪರೋಟ ಜೊತೆ, ಯಾವುದ್ರ ಜೊತೆನಾದರೂ ಸರ್ವ್ ಮಾಡಿದರೂ ತುಂಬಾ ಚೆನ್ನಾಗಿ ರುಚಿಯಾಗಿ ಇರುತ್ತೆ ಫ್ರೆಂಡ್. ಮಾಡೋ ವಿಧಾನ ಚೆನ್ನಾಗಿದ್ದರೆ ಎಂಥ ಅಡುಗೆನಾದರೂ ಟೇಸ್ಟಿಯಾಗಿರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಸೊ ನಾನಿಲ್ಲಿ ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ರುಚಿಯಾದ ಮಟನ್ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್. ಅನ್ನದ ಜೊತೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಿಗೆ ಬಂದುಬಿಡಿ ಫ್ರೆಂಡ್, ಕಮೆಂಟ್ನ ಮಾಡಿಬಿಡಿ. ನನಗೂ ಖುಷಿ ಆಗುತ್ತೆ ಕಮೆಂಟ್ ಮಾಡಿದ್ರೆ ನೀವು. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮುಂದೆ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನಾಗಿ ಬರುತ್ತೆ friend. Thank you for watching.